ನಮಸ್ಕಾರ, Uttar Karnataka Newsನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಪೋಷಕರ ಲೈಂಗಿಕತೆ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿ ದೇಶದಾದ್ಯಂತ ಜನರಿಂದ ಭಾರೀ ಆಕ್ರೋಶಕ್ಕೆ ಗುರಿಯಾಗಿದ್ದಂಥ ಯೂಟ್ಯೂಬರ್ ರಣವೀರ್ ಅಲಹಾಬಾದಿಯಾಗೆ ಇದೀಗ ದೇಶದ ಘನ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕೂಡ ಉಗಿದಿದೆ. ತಂದೆ ತಾಯಿ ಲೈಂಗಿಕತೆ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಯೂಟ್ಯೂಬರ್ ರಣವೀರ್ ಅಲಹಾಬಾದಿಯ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಮಂಗಳವಾರ ಅಂದ್ರೆ ಫೆಬ್ರವರಿ ಹದಿನೆಂಟರಂದು ವಿಚಾರಣೆಯನ್ನ ನಡೆಸಿತ್ತು. ಈ ವೇಳೆ ಯೂಟ್ಯೂಬರ್ ರಣವೀರ್ ಅಲಹಾಬಾದಿಯನ್ನ ತರಾಟೆಗೆ ತೆಗೆದುಕೊಂಡಂತ ಸುಪ್ರೀಂ ಕೋರ್ಟ್, ನಿಮ್ಮ ಮನಸ್ಸು ಕೊಳಕಿನಿಂದ ತುಂಬಿದೆ, ಇದು ಬೇಜವಾಬ್ದಾರಿಯ ಪರಮಾವಧಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿತ್ತು. ಜೊತೆಗೆ ಈ ಪ್ರಕರಣದಲ್ಲಿ ರಣವೀರ್ ಅಲಹಾಬಾದಿಯಾಗೆ ಸುಪ್ರೀಂ ಕೋರ್ಟ್ ಬಂಧನದಿಂದ ವಿನಾಯಿತಿ ಕೂಡ ನೀಡಿತ್ತು. ಇನ್ನು ಸಮಯ ರೈನ್ ಅವರ ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ವಿವಾದದಲ್ಲಿ ರಣವೀರ್ ಅಲಹಾಬಾದಿಯಾಗೆ ನಿರಾಳತೆಯ ಜೊತೆಗೆ ಛೀಮಾರಿಯನ್ನು ಕೂಡ ಸಿಕ್ಕಿದೆ. ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಎನ್ ಕೋಟೇಶ್ವರ್ ಸಿಂಗ್ ಅವರಿದ್ದ ಸಂವಿಧಾನಿಕ ಪೀಠವು ರಣವೀರ್ ಅಲಹಾಬಾದಿಯ ಅರ್ಜಿಯನ್ನ ವಿಚಾರಣೆಯನ್ನ ನಡೆಸಿತು. ಮಾಜಿ ಸಿಜೆಐ ಚಂದ್ರಚೂಡ್ ಅವರ ಮಗ ಅಭಿನವ್ ಚಂದ್ರಚೂಡ್ ರಣವೀರ್ ಅಲಹಾಬಾದಿಯ ಪರವಾಗಿ ಪ್ರಕರಣದಲ್ಲಿ ವಾದವನ್ನ ಮಂಡಿಸಿದರು. ರಣವೀರ್ ಅಲಹಾಬಾದಿಯ ಜೀವಕ್ಕೆ ಅಪಾಯವಿದೆ, ಅವರಿಗೆ ಕೊಲೆ ಬೆದರಿಕೆಗಳು ಬರುತ್ತಿವೆ ಅಂತ ವಕೀಲ ಅಥವಾ ಅಭಿನಯ್ ಅಭಿನವ್ ಚಂದ್ರಚೂಡ್ ಸುಪ್ರೀಂ ಕೋರ್ಟ್ಗೆ ತಿಳಿಸಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಪೀಠವು, ಈ ದೇಶದಲ್ಲಿ ಇದು ಅಶ್ಲೀಲತೆ ಇಲ್ಲದಿದ್ರೆ ಇನ್ನೇನು ಅಂತ ನಾವು ತಿಳಿಯಲು ಬಯಸುತ್ತೇವೆ. ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಸಮಾಜದ ರೂಢಿಗಳಿಗೆ ವಿರುದ್ಧವಾಗಿ ಯಾರಿಗೂ ಏನ್ ಬೇಕಾದ್ರೂ ಮಾತನಾಡಲು ಪರವಾನಗಿ ಇಲ್ಲ, ಸಮಾಜದಲ್ಲಿ ಸ್ವಲ್ಪ ಮೌಲ್ಯಗಳು ಅನ್ನೋದು ಇದೆ ಅಂತ ಅವರಿಗೂ ಕೂಡ ಚಾಟಿ ಬೀಸಿರುವಂಥದ್ದು. ಇನ್ನು ರಣವೀರ್ ಪರ ವಕೀಲ ಮಾಜಿ ಸಿಜೆ ಚಂದ್ರಚೂಡ್ ಅವರ ಪುತ್ರ ಅಭಿನವ್ ಚಂದ್ರಚೂಡ್ ಬಗ್ಗೆ ತೀವ್ರ ಟೀಕೆ ಮಾಡಿದಂತ ಸುಪ್ರೀಂ ಕೋರ್ಟ್, ನೀವು ಅಂದ್ರೆ ನೀವು ರಣವೀರ್ ಅಲಹಾಬಾದಿಯ ಬಳಸಿದಂತ ಭಾಷೆಯನ್ನ ಬೆಂಬಲಿಸುತ್ತೀರಾ ಅಂತ ಕೇಳಿತ್ತು ಮತ್ತು ಅಶ್ಲೀಲತೆಯ ಮಾನದಂಡವೇನು ಅಂತ ಪ್ರಶ್ನೆ ಮಾಡುತ್ತೆ. ಇದು ಬೇಜವಾಬ್ದಾರಿಯ ಪರಮಾವಧಿ. ಇವರು ಜನಪ್ರಿಯರಾಗಿರೋದ್ರಿಂದ ಏನ್ ಬೇಕಾದ್ರೂ ಹೇಳ್ಬೋದು, ಅವರು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಭಾವಿಸಿದ್ದಾರೆ. ಅವನ ಮನಸ್ಸು ಕೊಳಕಿನಿಂದ ತುಂಬಿದೆ, ಅಂತಹ ವ್ಯಕ್ತಿಯ ಪರವಾಗಿ ನ್ಯಾಯಾಲಯ ಏಕೆ ಇರಬೇಕು ಅಂತ ಕಟುವಾಗಿ ಅವರು ಟೀಕೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂತ ವಾದ ಏನು, ವಾದ ಮತ್ತೆ ಎಲ್ಲವನ್ನ ಕ್ವಿಕ್ ಆಗಿ ನೋಡೋದಾದ್ರೆ, ರಣವೀರ್ ಪರ ವಕೀಲ ಅಭಿನವ್ ಚಂದ್ರಚೂಡ್ ಮತ್ತು ಹಲವು ರಾಜ್ಯಗಳಲ್ಲಿ ನಡೆದಂತ ಪ್ರಕರಣಗಳನ್ನ ದಾಖಲಾಗಿವೆ ಮತ್ತು ಅವರ ಜೀವ ಅಪಾಯದಲ್ಲಿದೆ ಅಂತ ನ್ಯಾಯಮೂರ್ತಿಯವರು ಹೇಳ್ತಾರೆ. ಆದ್ರೆ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಹೇಳ್ತಾರೆ, ನೀವು ಹೇಗೆ ವರ್ತಿಸಬೇಕು ಅನ್ನೋದು ನಿಮಗೆ ತಿಳಿದಿದೆ, ಅಸಭ್ಯತೆ ಏನು ಎಂದು ನಿಮಗೆ ತಿಳಿದಿದೆ, ಕೇವಲ ಎರಡು ಎಫ್ I ಆರ್ಗಳಿವೆ, ಎಲ್ಲರೂ ಹೀಗೆ ಬಂದು ಹಲವಾರು ಎಫ್ I ಆರ್ಗಳು ಬಂದಿವೆ ಅಂತ ಹೇಳ್ತಾರೆ. ಒಂದು ಮುಂಬೈನಲ್ಲಿದೆ ಮತ್ತು ಇನ್ನೊಂದು ಗುವಾಹಟಿಯಲ್ಲಿದೆ. ಎರಡು ಎಫ್ I ಆರ್ಗಳು ಸಹ ಒಂದಕ್ಕೊಂದು ಹೋಲುತ್ತಿಲ್ಲ, ಎರಡು ಪ್ರಕರಣಗಳು ವಿಭಿನ್ನ ಆರೋಪಗಳಿವೆ ಅಂತ ಸ್ಪಷ್ಟಪಡಿಸ್ತಾರೆ. ಇನ್ನು ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಹೇಳ್ತಾರೆ, ಎರಡು ಬೇರೆ ಬೇರೆ ಆರೋಪಗಳು. ಇಂಥ ಪರಿಸ್ಥಿತಿಯಲ್ಲಿ ಏಕಕಾಲದಲ್ಲಿ ವಿಚಾರಣೆ ನಡೆಸುವಂತೆ ಒತ್ತಾಯಿಸುವುದು ಹೇಗೆ? ನೀವು ಜನರ ಪೋಷಕರನ್ನ ಅವಮಾನಿಸುತ್ತಿದ್ದೀರಿ, ಇದು ಕೊಳಕು ಮನಸ್ಸಿನ ಉತ್ಪನ್ನ ಅಂತ ಚಾಟಿ ಬೀಸ್ತಾರೆ. ಇನ್ನು ಮುಂದುವರೆ ಹೇಳ್ತಾರೆ, ನಿಮ್ಮ ಇಚ್ಛೆಯಂತೆ ತನಿಖೆ ಮತ್ತು ವಿಚಾರಣೆ ನಡೆಸಲು ಸಾಧ್ಯವಿಲ್ಲ. ನೀವು ಅಪಾಯದಲ್ಲಿದ್ರೆ ಅದು ರಾಜ್ಯ ಸರ್ಕಾರದ ಜವಾಬ್ದಾರಿ. ನೀವು ಅಲ್ಲಿ ದೂರು ನೀಡಿ. ನೀವು ಆರಿಸಿಕೊಂಡಂತ ಪದಗಳು ಪೋಷಕರು ಮತ್ತು ಸಹೋದರ ಸಹೋದರಿಯರನ್ನ ನಾಚಿಕೆ ಪಡುವಂತೆ ಮಾಡುತ್ತಿದೆ ಅಂತ ಮತ್ತೆ ಚಾಟಿ ಬೀಸ್ತಾರೆ. ಇನ್ನು ಅವರ ಪರವಾಗಿರುವಂತ ವಕೀಲ ಹೇಳ್ತಾರೆ, ಅಭಿನವ್ ಚಂದ್ರಚೂಡ್ ನಾಲಿಗೆ ಕತ್ತರಿಸುವವರಿಗೆ ಐದು ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಅದಕ್ಕೆ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಹೇಳ್ತಾರೆ, ನೀವು ಅಂತ ಜನಪ್ರಿಯತೆಯನ್ನ ಬಯಸಿದಾಗ ಅವರು ಖಂಡಿತವಾಗಿಯೂ ನಿಮ್ಮನ್ನ ಬೆದರಿಸ್ತಾರೆ. ಅವನ ಭಾಷೆ ನಿನ್ನ ಭಾಷೆಗಿಂತ ಚೆನ್ನಾಗಿದೆ, ನೀವು ಬಳಸಿರುವಂತಹ ಪದಗಳು ಪೋಷಕರು ಮತ್ತು ಇಡೀ ಸಮಾಜವನ್ನ ಅವಮಾನಿಸುತ್ತದೆ. ನಾವು ಈ ರೀತಿಯ ನಡವಳಿಕೆಯನ್ನ ಉತ್ತೇಜಿಸಲು ಸಾಧ್ಯವಿಲ್ಲ, ಕಾನೂನು ತನ್ನ ಕೆಲಸ ಮಾಡುತ್ತದೆ ಅಂತ ಮತ್ತೆ ಚಾಟಿ ಬೀಸ್ತಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ಅವರು ಪೊಲೀಸ್ ಠಾಣೆಗೆ ಏಕೆ ಹೋಗುತ್ತಿಲ್ಲ, ವಕೀಲರು ಹೇಗೆ ಹೋದ್ರು? ನಾವು ಆ ವಕೀಲರ ವಿರುದ್ಧ ಬಾರ್ ಕೌನ್ಸಿಲ್ನ ಜೊತೆ ಮಾತನಾಡ್ತೇವೆ. ನೀವು ಸದ್ಯಕ್ಕೆ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಿಲ್ಲ, ಜೊತೆಗೆ ಎಫ್ I R ಆದರೂ ಬಂಧಿಸುವಂತಿಲ್ಲ, ಆದ್ರೆ ದೂರು ದಾಖಲಾದ ಕಡೆ ತನಿಖೆಗೆ ಸಹಕರಿಸಬೇಕು ಅಂತ ರಣವೀರ್ಗೆ ಕೋರ್ಟ್ ಕೂಡ ಸೂಚನೆಯನ್ನ ನೀಡಿರುವಂತದ್ದು. ಹಾಗಾಗಿ ಏನು ಪಾಡ್ಕಾಸ್ಟ್ಗಳನ್ನ ಮಾಡ್ಕೊಂಡು ದೇಶದಲ್ಲಿ ಸಾಕಷ್ಟು ಖ್ಯಾತಿಯನ್ನ ಗಳಿಸಿದಂತ ರಣವೀರ್ ಅಲಹಾಬಾದಿಯಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಛೀಮಾರಿ ಆಗಿದೆ. ತಾನು ಫೇಮಸ್ ಆದ್ಮೇಲೆ ತಾನು ಏನ್ ಬೇಕಾದ್ರೂ ಮಾಡಬಹುದು ಅಂತ ಅಹಂ ಗರ್ವದಲ್ಲಿರುವಂತ ಎಲ್ಲ ಇನ್ಫ್ಲೂಯೆನ್ಸರ್ಸ್ಗಳಿಗೂ ಕೂಡ ಇದು ಒಂದು ಪಾಠ ಅಂತ ಹೇಳ್ಬೋದು. ಏನೋ ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಮತ್ತು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.